ಸ್ಟಾರ್ಟ್ ಮಾಡಿ ಸರ್, ಮೈಕ್ ತಗೊಂಡು.
ಸರ್ ನಮಸ್ತೆ. ಇವತ್ತೇನು ಪತ್ರಿಕಾಗೋಷ್ಠಿ ಮಾಡ್ತಾ ಇರ್ತಕ್ಕಂಥ ಉದ್ದೇಶ, ಎರಡು
ಸರ್, ನಿಮ್ಮ ಪರಿಚಯ ಮಾಡಿ ಸರ್.
ನನ್ನ ಹೆಸರು ಜಗದೀಶ್ ಅಂತೇಳಿ, K S R T C ನೌಕರರ ಸಂಘದ ಅಧ್ಯಕ್ಷ ಆಗಿದ್ದೀನಿ. ಕೆ ಎಸ್ ಆರ್ ಟಿ ಸಿನಲ್ಲಿ ಏನು ಎರಡು ಸಾವಿರದ ಇಪ್ಪತ್ತರ ಸಾಲಿನಲ್ಲಿ ನೇಮಕಾತಿ ಮಾಡಿಕೊಂಡಿದ್ರು, ಎರಡೂವರೆ ಸಾವಿರ ಪೋಸ್ಟ್ಗಳು ನೇಮಕಾತಿ ಆಗಿತ್ತು ಸರ್. ಅದರಲ್ಲಿ ಅದರಲ್ಲಿ ಏನಾಗಿದೆ, ಎರಡು ಸಾವಿರ ಜನ ನೇಮಕಾತಿ ಮಾಡಿಕೊಂಡ್ರು ಮತ್ತು ಐನೂರ ನಲವತ್ತೈದು ಜನ ನೇಮಕಾತಿಯನ್ನು ರದ್ದುಗೊಳಿಸಿದ್ರು. ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿಲ್ಲ ಅಂತಕ್ಕಂಥದ್ದು ಒಂದು ಕಾರಣ, ಮತ್ತು ಎರಡನೇ ಕಾರಣ ಸರ್ಕಾರದಲ್ಲಿ ಹಣಕಾಸು ಇಲ್ಲ ಅಂತಕ್ಕಂಥದ್ದನ್ನ ಕಾರಣವನ್ನು ಕೊಟ್ಟು ನೇಮಕಾತಿಯನ್ನ ಮುಂದೂಡ್ತಾ ಬಂದಿದ್ರು. ಆ ನೇಮಕಾತಿಯನ್ನ ಮತ್ತೆ ಮರು ನೇಮಕಾತಿ ಮಾಡ್ಕೋಬೇಕು ಅಂತಕ್ಕಂಥದ್ದು ಒಂದು. ಮತ್ತೆ ನೇಮಕಾತಿ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಇವ್ರದ್ದು ಎಲ್ಲವನ್ನೂ ಸಹ ಮಾರ್ಕ್ಸ್ ಕಾರ್ಡ್ ವೆರಿಫಿಕೇಶನ್ ಇಂದ ಹಿಡಿದು ಪ್ರತಿಯೊಂದನ್ನು ಸಹ ಮಾಡಿದ್ದಾರೆ. ಮತ್ತೆ ಇವರು ಟ್ರ್ಯಾಕ್ ಟ್ರೈನಿಂಗ್ ಸಹ ಮುಗಿಸಿದ್ರು. ಸುಮಾರು ನಲವತ್ತೈದು, ನಲವತ್ತೆಂಟು, ನಲವತ್ತೇಳು, ಐವತ್ತಕ್ಕೆ ನಲವತ್ನಾಲ್ಕು, ನಲವತ್ಮೂರು ಈ ತರ ಮಾರ್ಕ್ಸ್ಗಳನ್ನು ತೆಗೆದು ಪಾಪ ನಮ್ದು ಇನ್ನೇನು ನೇಮಕಾತಿ ಆಗೇ ಆಗುತ್ತೆ ಅಂತಕ್ಕಂಥದ್ರಲ್ಲಿ ಇವರು ಎಲ್ಲರೂ ಸಹ ಕಾಯ್ತಾ ಇದ್ದಂಥ ಸಂದರ್ಭದಲ್ಲಿ ಎಲ್ಲವನ್ನು ಮುಗಿದ ನಂತರ ಸರ್ಕಾರದ ಅನುಮೋದನೆ ಸಿಕ್ಕಿಲ್ಲ ಅಂತಕ್ಕಂಥದ್ದನ್ನ ಒಂದು ವಿಚಾರವನ್ನ ಇಟ್ಟು ಐನೂರ ನಲವತ್ತೈದು ಜನವನ್ನು ಹೊರಗಡೆ ಇಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ. ಅದಾದ್ಮೇಲೆ ಈ ಸರ್ಕಾರನೂ ಸಹ ಅಸೂರೆನ್ಸ್ ಕೊಟ್ಟಿತ್ತು, ನಾವು ನಿಮ್ಮನ್ನ ಬಂದ್ಮೇಲೆ ನೇಮಕಾತಿ ಮಾಡ್ಕೋತೀವಿ, ಈ ಮುಂದುವರೆದ ಭಾಗವಾಗಿ ನಿಮ್ಮನ್ನೆಲ್ಲರನ್ನು ತಗೋತೀವಿ ಅಂತಕ್ಕಂಥ ವಿಚಾರವಾಗಿ. ಅದಾದ್ಮೇಲೂ ಸಹ ಏನು ಐನೂರ ನಲವತ್ತೈದು ಜನನೂ ಸಹ ಪಾಪ ಹಿಂದಿನ ಸಾರಿಗೆ ಸಚಿವರಿಂದ ಹಿಡಿದು ಮತ್ತೆ ಜಮೀರ್ ಅಹಮದ್ ಖಾನ್ ಇಂದ ಹಿಡಿದು ಸುಮಾರು ಹಲವಾರು ಸಚಿವರುಗಳನ್ನ ಎಡತಾಕಿದ್ದಾರೆ. ಯಾರನ್ನು ಸಹ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನ ಇವತ್ತುವರೆಗೂ ಮಾಡ್ತಾ ಇಲ್ಲ. ಸಂಸ್ಥೆನಲ್ಲೂ ಸಹ ಇನ್ನು ಸುಮಾರು ಒಂದು ಹತ್ತು ಸಾವಿರ ಉದ್ಯೋಗಿಗಳ ಕೊರತೆ ಇದೆ. ಇವತ್ತು ಏನು ಸತ್ಯ ಯೋಜನೆ ಅಂತಕ್ಕಂಥ ಯೋಜನೆ ಜಾರಿ ಆದ ಮೇಲೆ ಹಲವಾರು ರೀತಿಯ ಒತ್ತಡದಲ್ಲಿ ಚಾಲಕ ನಿರ್ವಾಹಕರುಗಳು ಕೆಲಸ ಮಾಡ್ತಾ ಇದ್ದಾರೆ. ಆ ಒತ್ತಡದ ನಡುವಿನಲ್ಲಿ ಹಲವಾರು ಪೊಲೀಸ್ ಪ್ರಕರಣಗಳಾಗಿದೆ, ಮತ್ತೊಂದಾಗಿದೆ. ಆದ್ರೆ ನಾವು ಕೇಳ್ತಿರ್ತಕ್ಕಂಥ ಪ್ರಶ್ನೆ ಇಷ್ಟೇ, ಸರ್ಕಾರದಲ್ಲಿ ಇಷ್ಟೊಂದು ಉದ್ಯೋಗ ಸಂಖ್ಯೆ ಕಮ್ಮಿ ಇದ್ರೂ ಸಹ ಉದ್ಯೋಗವನ್ನ ನೇಮಕಾತಿ ಮಾಡ್ಕೊಳ್ಳೋದ್ರಲ್ಲಿ ವಿಳಂಬ ನೀತಿಯನ್ನು ಅನುಸರಣೆ ಮಾಡ್ತಾ ಇರ್ತಕ್ಕಂಥದ್ದು ಒಂದು ದುರದೃಷ್ಟಕರವಾದ ಸಂಗತಿಯಾಗಿದೆ. ಹಿಂದೆ ಇದ್ದಂಥ ಸರ್ಕಾರವನ್ನೇ ತುಳಿದಂಥ ದಾರಿಯನ್ನ ಇವತ್ತಿನ ಸರ್ಕಾರನೂ ಸಹ ತುಣಿತ ತುಣಿಯತಕ್ಕಂಥ ದಾರಿಗೆ ಹೊರಟಿದೆ. ಒಂದ್ ಕಡೆ ವಯಸ್ಸಹಜವಾಗಿ ವಯಸ್ಸು ಸಹ ಮೀರ್ತಾ ಇದೆ, ಮತ್ತೊಂದ್ ಕಡೆ ಏನು ಸಂಸ್ಥೆಯ ನಿಯಮಾವಳಿಗಳ ಪ್ರಕಾರ ನೀವು ನಮ್ಮನ್ನ ನೇಮಕಾತಿ ಮಾಡ್ಕೋಬೇಕಾಗಿತ್ತು, ಆ ನೇಮಕಾತಿನ ನಾವೆಲ್ಲರೂ ಸಹ ಅರ್ಹರಿದ್ದೀವಿ. ಅರ್ಹತೆ ಇಲ್ಲ ಅಂತಂದಿದ್ರೆ ನಾವ್ಯಾರು ಸಹ ನಿಮ್ಮನ್ನ ಪ್ರಶ್ನೆನೂ ಮಾಡ್ತಾ ಇರಲಿಲ್ಲ, ಕೇಳೋದಕ್ಕೂ ಬರ್ತಾ ಇರಲಿಲ್ಲ. ಹಾಗಾಗಿ ದಯಮಾಡಿ ನಮ್ಮನ್ನ ನೇಮಕಾತಿ ಮಾಡ್ಕೋಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಹಕ್ಕೊತ್ತಾಯ ಆಗಿದೆ. ನಾವು ಹಲವಾರು ಬಾರಿ ರೀತಿ ಮನವಿಗಳನ್ನು ಕೊಟ್ಟರು ಸಹ ಯಾವುದೇ ರೀತಿಯ ನಮಗೆ ಉಪಯೋಗ ಆಗ್ತಕ್ಕಂಥದ್ದಾಗಿಲ್ಲ. ಮುಂದುವರೆದ ಭಾಗವಾಗಿ ದೀಪಾವಳಿಯ ನಂತರದಲ್ಲಿ ನಾವು ಎಲ್ಲರೂ ಸಹ ಒಳಗೊಂಡಂಗೆ ಒಂದು ಅರೆಬೆತ್ತಲೆ ಚಳವಳಿಯನ್ನ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೋಬೇಕು ಅಂತಕ್ಕಂಥ ಮಾಡಿದ್ದೀವಿ. ಯಾಕಂದ್ರೆ ಸರ್ಕಾರ ನಮ್ಮನ್ನ ಅರೆಹೊಟ್ಟೆನಲ್ಲೇ ಇರ್ತಕ್ಕಂಥ ಕೆಲಸವನ್ನು ಮಾಡಿದೆ. ನಾವು ಇದನ್ನೇ ನಂಬ್ಕೊಂಡು ಕೆಲಸ ಆಗುತ್ತೆ, ಇವತ್ತಾಗುತ್ತೆ, ನಾಳೆ ಆಗುತ್ತೆ, ನಾಡಿದ್ದಾಗುತ್ತೆ ಅಂತಕ್ಕಂಥದ್ದನ್ನ ದಿನ ಕಳೆದು ಸುಮಾರು ನಾಲ್ಕು ವರ್ಷಗಳು ಆಗ್ತಾ ಬರ್ತಾ ಇದೆ. ನಮ್ಮನ್ನು ಎಂದೂ ಸಹ ತೆಗೆದುಕೊಳ್ಳಲ್ಲ ಅಂತಕ್ಕಂಥ ವಿಚಾರವನ್ನು ಸಹ ಹೇಳಿಲ್ಲ. ಇಲ್ಲಿವರೆಗೂ ಸಹ ನಾಳೆ ತೆಗೆದುಕೊಳ್ತೀವಿ, ನಾಳೆ ತೆಗೆದುಕೊಳ್ತೀವಿ ಅಂತಕ್ಕಂಥ ಕಾಲಹರಣವನ್ನೇ ಮಾಡ್ತಾ ಬರ್ತಾ ಇದ್ದೀರಾ. ದಯಮಾಡಿ ನಮ್ಮನ್ನ ನೇಮಕಾತಿ ಮಾಡಿಕೊಂಡು ನಮ್ಮನ್ನು ಸಹ ಮನುಷ್ಯರಂತೆ ಕಾಣಬೇಕು ಅಂತಕ್ಕಂಥದ್ದನ್ನ ಸರ್ಕಾರದ ಮುಂದೆ ನಾವು ಒತ್ತಾಯ ಮಾಡ್ತಾ ಇದೀವಿ ಸರ್. ಮುಂದುವರೆದ ಭಾಗವಾಗಿ ನಮ್ಮ ಜೊತೆಲಿರ್ತಕ್ಕಂಥ ಸ್ನೇಹಿತರುಗಳು ಮುಖ್ಯ ವಿಷಯ ತಿಳಿಸ್ತಾರೆ.
ಫ್ರೀಡಮ್ ಪಾರ್ಕಲ್ಲಿ ಯಾವ ಡೇಟಲ್ಲಿ ಇಟ್ಕೊಂತೀರಿ ನೀವು?
ಸರ್, ಫ್ರೀಡಂ ಪಾರ್ಕ್ ಅಲ್ಲಿ ಸರ್ ದೀಪಾವಳಿ ಕಳೆದ ನಂತರದಲ್ಲಿ ಇಟ್ಕೋಬೇಕು ಅಂತಕ್ಕಂಥ ತೀರ್ಮಾನ ಮಾಡ್ತಾ ಇದ್ದೀವಿ ಸರ್. ಸುಮಾರು ಐನೂರ ನಲವತ್ತೈದು ಜನನು ಸಹ ಅವತ್ತು ಎಲ್ಲರೂ ಸಹ ಪಾಲ್ಗೊಂಡು ಸರ್ಕಾರಕ್ಕೆ ನಾವು ಸಂಪೂರ್ಣವಾದಂಥ ಮನವಿಯನ್ನು ಸಲ್ಲಿಸಬೇಕು ಅಂತ ಮಾಡಿದ್ದೀವಿ. ಯಾಕಂದ್ರೆ ನಾವು ಈಗ ಆಲ್ರೆಡಿ ಸಾರಿಗೆ ಸಚಿವರಿಂದ ಹಿಡಿದು ಕೆ ಎಸ್ ಆರ್ ಟಿ ಸಿಯ ವ್ಯವಸ್ಥಾಪಕ ನಿರ್ದೇಶಕರಿಂದ ಹಿಡಿದು ಎಲ್ಲರಿಗೂ ಸಹ ವಿಷಯವನ್ನು ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆದ್ರೆ ಸರ್ಕಾರ ವೇಕೆನ್ಸಿ ಇಲ್ಲ ಅಂತಕ್ಕಂಥದ್ದು ಹೇಳ್ತಾ ಇದೆ. ನಾವು ಇವತ್ತು ಸಂಸ್ಥೆ ಒಳಗಡೆ ಟ್ರೇಡ್ ಯೂನಿಯನ್ ಆಕ್ಟ್ನಲ್ಲಿ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಅಲ್ಲಿ ಎಲ್ಲಾ ರೀತಿಯಲ್ಲೂ ಸಹ ಉದ್ಯೋಗಗಳ ಸಂಖ್ಯೆ ಕಮ್ಮಿ ಇದ್ದು, ಉದ್ಯೋಗಗಳ ಸಂಖ್ಯೆ ಬಹಳ ಕಮ್ಮಿ ಇದೆ. ಇವತ್ತು ಇರ್ತಕ್ಕಂಥ ಈ ಜನಸಾಂದ್ರತೆಗೆ ಅನುಗುಣವಾಗಿ ಸುಮಾರು ಒಂದೂವರೆ ಕೋಟಿ ಜನ ಜನಸಂಖ್ಯೆಗೆ ಇವತ್ತು ಸೌಲಭ್ಯ ಕೊಡ್ತಾ ಇದೆ ಸಾರಿಗೆ. ಆ ಸಾರಿಗೆ ಒಳಗಡೆ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಉದ್ಯೋಗಗಳು ಕಮ್ಮಿ ಇದೆ. ದಯಮಾಡಿ ಉದ್ಯೋಗ ಮಾಡ್ತಾ ಉದ್ಯೋಗಕ್ಕೆ ನೇಮಕಾತಿ ಮಾಡ್ಕೋಬೇಕು. ಅದರಲ್ಲೂ ಫಸ್ಟ್ ಪ್ರಾವಿಷನ್ಯತೆಯನ್ನ ಏನು ಐನೂರ ನಲವತ್ತೈದು ಜನ ಇದ್ವಿ, ಇವರು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿದೆ ಸರ್.
ಸರ್ ನಮಸ್ಕಾರ ಸರ್. ಸರ್ ನಮಸ್ಕಾರ, ನನ್ನ ಹೆಸರು ಅನಿಲ್ ಅಂತ ಅಭ್ಯರ್ಥಿ. ಸರ್, ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಎರಡ್ ಸಾವಿರದ ಐನೂರ ನಲವತ್ತೈದು ಪೋಸ್ಟ್ನ ಚಾಲಕ ಕಮ್ ನಿರ್ವಾಹಕ K S R C call ಮಾಡಿರ್ತಾರೆ. ಅದು ಇವಾಗ ಹೋದ ವರ್ಷ ಅದನ್ನ ನೇಮಕಾತಿ ಮಾಡ್ಕೊಳ್ಳಿ ಅಂತ ಪರ್ಮಿಷನ್ ಸಿಕ್ಕಿರುತ್ತೆ ಹಣಕಾಸು ಇಲಾಖೆಯಿಂದ. ಆದ್ರೆ ಸರ್ಕಾರದವರು ಬರೀ ಎರಡ್ ಸಾವಿರ ಮಾತ್ರ ನಮಗೆ ಹಣಕಾಸು ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಿದೆ, ಇನ್ನು ಐನೂರ ನಲವತ್ತೈದು ಹುದ್ದೆನ ಪರ್ಮಿಷನ್ ಸಿಕ್ಕಿಲ್ಲ, ಹಾಗಾಗಿ ಕೈ ಬಿಡ್ತಾ ಇದೀವಿ ಅಂತ ಮಾಡಿದ್ರು ಸರ್. ಇವಾಗ ಎರಡ್ ಸಾವಿರ ಪೋಸ್ಟ್ ಕೂಡ ನೇಮಕಾತಿ ಆಗ್ಬಿಟ್ಟಿದೆ ಆಲ್ರೆಡಿ, ಎಲ್ಲ ಅಭ್ಯರ್ಥಿಗಳು ಕೂಡ ಸೆಲೆಕ್ಷನ್ ಆಗಿ ಡ್ಯೂಟಿನೂ ಮಾಡ್ತಾ ಇದ್ದಾರೆ. ಆದ್ರೆ ಐನೂರ ನಲವತ್ತೈದು ಪೋಸ್ಟ್ನ ಹಣಕಾಸು ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಿಲ್ಲ ಅಂತ ಹೇಳಿ ಕೈ ಬಿಟ್ಟಿದ್ದಾರೆ. ಅದು ಕೂಡ ಇವಾಗ ಆರ್ಥಿಕ ಇಲಾಖೆಯಲ್ಲೂ ಕೂಡ ಫೈಲ್ ಇದೆ, ಆದ್ರೆ ಅದನ್ನ ತುಂಬಾ ವಿಳಂಬ ಮಾಡ್ತಿದ್ದಾರೆ. ಇದೇ ವಿಚಾರವಾಗಿ ನಾವು ಎಲ್ಲಾ ಸಚಿವರ ಹತ್ರನೂ ಕೂಡ ಭೇಟಿ ಕೊಟ್ಟೆ, ದಯವಿಟ್ಟು ಇದನ್ನ ನಾವು ಹಣಕಾಸು ಹಣಕಾಸು ಇಲಾಖೆಯಿಂದ ಪರ್ಮಿಷನ್ ಮಾಡಿಸ್ಕೊಡಿ, ನಮ್ದೆಲ್ಲ ಅರ್ಧ ಮಾರ್ಕ್ಸು ಒಂದ್ ಮಾರ್ಕ್ಸು ಮತ್ತೆ ಡೇಟ್ ಆಫ್ ಬರ್ತ್ ಅಲ್ಲಿ ಹೋಗಿರೋಂಥ ಅಭ್ಯರ್ಥಿಗಳು ಐನೂರ ನಲವತ್ತೈದು ಪೋಸ್ಟ್ ಏನಾದ್ರು ಅಪ್ರೂವಲ್ ಆಗಿ ನೇಮಕಾತಿ ಆದ್ರೆ ಎಲ್ಲರದ್ದು ಕೂಡ ಐನೂರ ನಲವತ್ತೈದು ಅಭ್ಯರ್ಥಿಗಳು ಕೂಡ ಸಕ್ಸಸ್ ಆಗ್ತಾರೆ, ಎಲ್ಲರಿಗೂ ಕೂಡ ಕೆಲಸ ಸಿಗುತ್ತೆ ಅಂತ ಪ್ರತಿಯೊಬ್ಬರು ಕೂಡ ಸಚಿವರು ಎಲ್ಲ ಎಲ್ಲರೂ ಸಚಿವರು ಕೂಡ ನಾವು ಭೇಟಿ ಕೊಟ್ಟು ಮನವಿ ಕೂಡ ಕೊಟ್ಟಿದೀವಿ. ಆದ್ರೆ ಯಾವುದೇ ರೀತಿಯಲ್ಲೂ ಸ್ಪಂದನೆ ಸಿಕ್ಕಿಲ್ಲ ಸರ್. ಹಾಗೆ ಎಲ್ಲ ಎಲ್ಲಾ ರೀತಿಯಲ್ಲೂ ಕೂಡ ನಾವು ಹೋರಾಟ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ನ್ಯಾಯ ಸಿಗಿಲ್ಲ ಅಂತ ಹೇಳಿದ್ರೆ. ಏನಕ್ಕೆ ಅಂತ ಹೇಳಿದ್ರೆ ನಾವು ಕೂಡ ಇದ್ರ ಇದ್ರ ವಿಚಾರವಾಗಿ ಸರ್ಕಾರಕ್ಕೂ ಗಮನಕ್ಕೆ ತಂದಿದೀವಿ, ಎಂ ಡಿ ಅವ್ರ ವಿಚಾರಕ್ಕೂ ಕೂಡ ಗಮನಕ್ಕೆ ತಂದಿದೀವಿ. ಐನೂರ ನಲವತ್ತೈದು ಪೋಸ್ಟ್ ದಯವಿಟ್ಟು ಅಪ್ರೂವಲ್ ಮಾಡಿಸ್ಕೊಡಿ ಅಂತ ಅವರು ಸರ್ಕಾರದ ಮೇಲೆ ಹೇಳ್ತಿದ್ದಾರೆ. ಸರ್ಕಾರದವರು ಏನು ಕೂಡ ನಮಗೆ ಉತ್ತರನೇ ಕೊಡ್ತಾ ಇಲ್ಲ ಸರ್. ಹಾಗಾಗಿ ನಾವು ಮುಂದಿನ ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ, ಇದ್ರ ವಿಚಾರವಾಗಿ ಸಕ್ಸಸ್ ಸಿಗ್ಲಿ ಅಂತ ಅಷ್ಟೇ ಸರ್.
ಸರ್ ನಮಸ್ಕಾರ, ನನ್ನ ಹೆಸರು ರವಿ ಅಂತ. ನಾನು ಕೆ ಎಸ್ ಆರ್ ಟಿ ಸಿಲಿ ಅಭ್ಯರ್ಥಿಯಾಗಿದ್ದೀನಿ. ನಮ್ಮ ಸ್ನೇಹಿತರು ಮತ್ತು ನಮ್ಮ ಜಗದೀಶ್ ಅಣ್ಣ ಅವ್ರು ಹೇಳಿದಾಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ನಾನ್ನೂರ ನಲವತ್ತೈದು ಜನನ ಎರಡು ಸಾವಿರದ ಐನೂರ ನಲವತ್ತೈದು ಜನನ K S R T C call ಮಾಡಿದಾಗ ಅವತ್ತು ಸರ್ಕಾರನೂ ಕಾಂಗ್ರೆಸ್ ಇತ್ತು. ಐದು ಅದಾದ್ಮೇಲೆ ಆ ಮುಂದಿನ ದಿನಗಳಲ್ಲಿ ಕೊರೋನಾ ಬಂತು ಅಂತೇಳಿ ನಮಗೆ ಮುಂದೆ ಬಿಜೆಪಿ ಸರ್ಕಾರ ಬಂದಾಗ ಯಾವುದೇ ರೀತಿ ನಮ್ಗೆ ಏನು ಒಳ್ಳೇದು ಮಾಡಲಿಲ್ಲ. ಮತ್ತೆ ಅದೇ ಸಮಯದಲ್ಲಿ ಸರ್ಕಾರ ಬಂದ್ಮೇಲೆ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದ್ಬಿಟ್ಟು ಎರಡ್ ಸಾವಿರದ ನಲವತ್ತೈದು ಜನ ತಗೋಬೇಕು ಅಂತ ಹೇಳ್ಬಿಟ್ಟು ನಮಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿದ್ರು. ಮುಂದಿನ ದಿನಗಳಲ್ಲಿ ನಾವು ಹಾಸನ ಟ್ರ್ಯಾಕ್ಟರಲ್ಲಿ ಹೋಗ್ಬಿಟ್ಟು ಎಲ್ಲ ಅಭ್ಯರ್ಥಿಗಳು ಒಳ್ಳೊಳ್ಳೆ ಮಾರ್ಕ್ಸ್ ತೆಗೆದಿದ್ವಿ. ನಲವತ್ಮೂರು, ನಲವತ್ತೆರಡು, ನಲವತ್ತೈದು, ನಲವತ್ತಾರರು ಸಹ ಜಾಬ್ ಆಗಿಲ್ಲ. ಏನ್ ವಿಚಾರ ಅಂತಂದ್ರೆ, ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ಬಂದಾಗ ನಾವು ಎಂ ಡಿ ಅವ್ರು ಭೇಟಿ ಮಾಡಿದಾಗ ನಾವು ಮಾಡಿಸ್ತೀವಿ ಹೋಗಪ್ಪ ಅಂತ ಹೇಳಿದ್ರು. ಅಲ್ಲಾದ್ಮೇಲೆ ಪ್ರಭಾವಿ ಶಾಸಕರು ಮತ್ತೆ ಎಂ ಡಿ ಅವರು ಸಂಬಂಧಪಟ್ಟ ಆರ್ಥಿಕ ಅವರು ಎಲ್ಲರೂ ಕೇಳಿದಾಗ ಹಿಂದಾಗುತ್ತೆ ನಾಳೆ ಆಗುತ್ತೆ ಅಂತ ಬರೀ ನಮ್ಗೆ ಬರೀ ಕಾರಣ ಹೇಳ್ತಾರೆ ಹೊರತು ಯಾವುದೇ ರೀತಿ ನಮಗೆ ನ್ಯಾಯ ಸಿಕ್ಕಿಲ್ಲ. ಸಾಧ್ಯದಕ್ಕೆ ನಮ್ಗೆ ಏನಪ್ಪಾ ಅಂತಂದ್ರೆ ಎಲ್ಲರಿಗೂ ಏಜು ತುಂಬಾ ಮಿತಿ ಮೀರಿದೆ. ಹಂಗಾಗಿ ನಮಗೆ ಮುಂದೆ ಕೆ ಎಸ್ ಆರ್ ಟಿ ಸಿನಲ್ಲಿ ಕೆಲಸ ಮಾಡ್ಲಿಕ್ಕೆ ನಮಗೆ ತುಂಬಾ ಆಸೆ ಇಟ್ಕೊಂಡಿದ್ವಿ. ನಮಗೆ ಏಜ್ ಇಲ್ಲದೆ ಇರೋದ್ರಿಂದ ನಮ್ಗೆ ದಯಮಾಡಿ K S R T C ಅವರು ನಮಗೆ ತುಂಬ್ಕೋಬೇಕು ಅಂತ ಕೇಳ್ಕೊತಿದ್ವಿ. ಏನ್ ಸಮಸ್ಯೆ ಅಂತಂದ್ರೆ ಸರ್, ಯಾವಾಗ ಕೇಳಿದ್ರು ಈ ಶಾಸಕರು ಕೇಳಿದ್ರೆ ಅಲ್ಲಿ ಹೋಗಿ ಅಂತಾರೆ, ಅಲ್ಲಿ ಹೋದ್ರೆ ಇಲ್ಲಿ ಹೋಗಿ ಅಂತಾರೆ, ಆರ್ಥಿಕ ಇಲಾಖೆ ದುಡ್ಡಿಲ್ಲ ಅಂತಾರೆ. ಲೀಸ್ಟ್ ಅನೌನ್ಸ್ಮೆಂಟ್ ಆಗೋದು ನಾಳೆ ಎರಡ್ ಸಾವಿರದ ನಲವತ್ತೈದು ಎರಡ್ ಸಾವಿರದ ಐನೂರು ಜನ ತುಂಬ್ಕೊಂಡಿ ಅಂತ ಮಾನ್ಯ ಸಾರಿಗೆ ಸಚಿವರೇ ಸಹ ನಮ್ಗೆ ಹೇಳಿದ್ರು. ಮತ್ತೆ ಬೆಳಿಗ್ಗೆ ಎರಡ್ ಸಾವಿರ ಜನ ಬಿಟ್ರು, ಐನೂರ ನಲವತ್ತೈದು ಜನ ಕೇಳಿದ್ರೆ ಆರ್ಥಿಕ ಇಲಾಖೆಯಲ್ಲಿ ನಮ್ಗೆ ದುಡ್ಡಿಲ್ಲ ಅಂತ ಹೇಳ್ತಾರೆ. ನಾವು ತುಂಬಾ ದಿನ ಬಂದು ರಿಕ್ವೆಸ್ಟ್ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ನಾವು ಕಬ್ಬನ್ ಪಾರ್ಕ್ನಲ್ಲಿ ಹಬ್ಬದ ತನಕ ಒಂದು ವಾರ ಹತ್ತು ದಿನ ಟೈಮ್ ಕೊಡ್ತೀವಿ, ಮುಂದಿನ ದಿನ ನಾವು ಉಗ್ರ ಹೋರಾಟವನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದೀವಿ. ನಲವತ್ತೈದು ನಲವತ್ತಾರು ನಾವು ನಂಬರ್ ತಗೊಂಡಿದ್ರೆ ಸರ್ಕಾರದವರು ನಮ್ಮನ್ನ ಒಳ್ಳೊಳ್ಳೆ ಗುಡ್ ಡ್ರೈವರ್ಸ್ಗಳು ನಾವು ಎಲ್ಲ ಕೆಲಸ ಕಲ್ತರು ನಮ್ಮನ್ನ ಯಾಕೆ ಕೈ ಬಿಡ್ತಿದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಸುಮಾರು ಟ್ರ್ಯಾಕ್ಟರ್ ತರಬೇತಿ ಕೇಂದ್ರಗಳಿವೆ. ಆ ಟ್ರ್ಯಾಕ್ ಟೆಸ್ಟ್ ನಲ್ಲಿ ಒಂದು ವಿಡಿಯೋ ಮಾಡ್ಕೊಂತಾರೆ ಅಷ್ಟೇ. ಆ ವಿಡಿಯೋದಲ್ಲಿ ಅಲ್ಲಿ ಸೆನ್ಸರ್ ಇಲ್ಲ, ಪೋಲ್ ಇಲ್ಲ, ಏನಿಲ್ಲ. ಯಾರೋ ಒಬ್ರು ವಿಡಿಯೋ ಮಾಡ್ತಾರೆ, ಫೋಟೋಗ್ರಫಿ ಮಾಡ್ತಾರೆ. ಅಂತವ್ರನ್ನ ನೀವು ಡಿಗೆ ತಗೊಂಡು ನೀವು ಡ್ರೈವರ್ಸ್ ಅಂದ್ಬಿಟ್ಟು ನೀವು ಕೆಲಸ ಕೊಡ್ತಿದ್ದೀರ. ಸೆನ್ಸರ್ ಇಟ್ಕೊಂಡು ಒಂದು ಸೆಕೆಂಡ್ ಅಲ್ಲಿ ಒಂದು ನಂಬರ್ ಹೋದ್ರನ್ನ ನೀವು ಕೆಲಸಕ್ಕೆ ನೀವು ಅನ್ಫಿಟ್ ಅಂತ ಅಂದ್ಬಿಟ್ಟು ನೀವು ಎರಡ್ ಸಾವಿರ ಜನ ನೀವು ತಗೊಂಡು ಐನೂರ ನಲವತ್ತೈದು ಜನ ಕೈ ಬಿಟ್ಟಿದ್ದೀರ. ನೀವು ಒಂದು ಸೆಕೆಂಡ್ ಮುಖ್ಯ ಅಂತಂದ್ರೆ ಡ್ರೈವರ್ಗೆ ಕೆ ಎಸ್ ಆರ್ ಟಿ ಸಿ ನೀವು ಹಲವಾರು ನಿಮ್ಮ ತರಬೇತಿ ಕೇಂದ್ರಗಳಲ್ಲಿ ವಿಡಿಯೋ ಮಾಡ್ಕೊಂಡು ಅಲ್ಲಿ ಪೋಲ್ ಇಲ್ಲ, ಸೆನ್ಸರ್ ಇಲ್ಲ, ಟೈಮ್ ಇಲ್ಲ, ಅವ್ನು ಓಡಿಸ್ದಂಗೆ ಅವ್ನು ಹತ್ತಂಗೆ ಅಂತ ಅನ್ಫಿಟ್ ಡ್ರೈವರ್ಗಳನ್ನ ನೀವು ತಗೊಂಡು ಈಗ ಸೆನ್ಸಸ್ನೇ ಮಾಡಿಬೇಕಾದ್ರೆ ನೀವು ಆಲ್ಮೋಸ್ಟ್ ಆಲ್ ಎಲ್ಲ ಆಕ್ಸಿಡೆಂಟ್ ಆಗ್ತಾ ಇರೋದು ಔಟ್ಸೋರ್ಸ್ ಡ್ರೈವರ್ಗಳಿಂದ ಮಾತ್ರ. ಇದು ಪಕ್ಕಾ ಸತ್ಯ. ಇದು ಒಂದು ಸೆಕೆಂಡ್ ಅಲ್ಲಿ ಒಂದು ನಂಬರ್ ಹೋದ ಅಭ್ಯರ್ಥಿ ಇಲ್ಲ, ಅಭ್ಯರ್ಥಿಗೆ ಕೆಲಸ ಇಲ್ಲ, ನಲವತ್ತೈದು ನಲವತ್ತಾರು ನಲವತ್ತೇಳು ಎನ್ ಡಬ್ಲ್ಯೂ ಇಲ್ಲ ಅಂತಂದ್ರೆ ನೀವು ಬರೀ ವಿಡಿಯೋ ಮಾಡ್ತಾರೆ, ಬನ್ನಿ ಮಳವಳ್ಳಿ ನಾನೇ ತೋರಿಸ್ತೀನಿ, ಒಂದ್ ವಿಡಿಯೋ ಮಾಡ್ತಾರೆ, ಒಂದ್ ಒಪ್ಪತ್ತಿಸ್ತಾನೆ, ಒಂದ್ ಎಂಟು ಹೊಡಿತಾನೆ, ಆ ಟ್ರ್ಯಾಕ್ ಇಲ್ಲ ಏನಿಲ್ಲ. ಟಾಟಾ ಏಸ್ ಗಾಡಿ ಓಡಿಸೋದು ಕೊಟ್ರು ಅವನು ಡ್ರೈವರ್ ಕೀಳ್ ಮಟ್ಟದಲ್ಲಿ ಮಾತಾಡ್ತಾನೆ, ಅವ್ನು ಕೊಟ್ಟರು ಸಹ ಓಡಿಸ್ತಾನೆ. ಅಂತವ್ರಿಗೆಲ್ಲ ನೀವು ಔಟ್ಸೋರ್ಸ್ ನಲ್ಲಿ ತಗೊಂಡು ನೀವು ಸಾರಿಗೆ ಸಂಸ್ಥೆಯಲ್ಲಿ ಸೇವೆ ಮಾಡ್ತೀರಾ. Almost all ninety nine percent ಎಲ್ಲ ಆಕ್ಸಿಡೆಂಟ್ ಆಗ್ತಾ ಇರೋದು ಔಟ್ಸೋರ್ಸ್ ಡ್ರೈವರ್ ಇಂದ. ನಮ್ಮಂತ ಸ್ಕಿಲ್ ಪರ್ಸನ್ಗಳಿಗೆ, ಎಲಿಜಿಬಲ್ ಡ್ರೈವರ್ಗಳಿಗೆ ಕೆಲಸ ಕೊಡಕ್ಕೆ ನೀವು ತಾರತಮ್ಯ ಮಾಡ್ತೀರಾ. ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ? ಮುಂದಿನ ದಿನ ನೀವು ಮಾಡಲಿಲ್ಲ ಅಂತಂದ್ರೆ, ನಮ್ಮನ್ನ ತಗೊಳ್ಳಿಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟ ಮಾಡ್ತಿದೀವಿ.
ಇವಾಗ ಎಷ್ಟು ವರ್ಷ ಆಯ್ತಪ್ಪ ಅವ್ರನ್ನ ತಗೊಂಡು?
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೇಡಮ್ ನಮ್ಗೆ ಕಾಲ್ಫಾರ್ ಮಾಡಿದ್ರು.
ಮತ್ತೆ ತಾನೆ ಮತ್ತೆ ಇಷ್ಟೊತ್ತವರೆಗೂ ನೀವು ಇವರು ನೀವು ಯಾಕೆ ಯೋಚನೆ ಮಾಡಿಲ್ಲ?
ನಾವು ಮೇಡಮ್ ಒಂದ್ ನಿಮಿಷ, ಲೀಸ್ಟ್ ಅನೌನ್ಸ್ಮೆಂಟ್ ಆಗ್ತವನಿಂದನೂ ಅದ್ರ ನಾಳೆಯಿಂದನೇ ಸ್ಟಾರ್ಟ್ ಮಾಡಿದ್ವಿ ನಾವು. ಇವತ್ತು ಲೀಸ್ಟ್ ಅನೌನ್ಸ್ಮೆಂಟ್ ಆದ್ಮೇಲೆ ಐನೂರ ನಲವತ್ತೈದು ಜನ ಯಾಕೆ ಕೈ ಬಿಡಿದ್ರು ಅಂತ ಅದ್ರ ಮುಂದಿನ ದಿನಗಳಲ್ಲೇ ಹೋಗಿ ಕೇಳಿದಾಗ ಎಂ ಡಿ ಸಾಹೇಬರು ಆರ್ಥಿಕ ಇಲಾಖೆ ನಮ್ಗೆ ಪರ್ಮಿಷನ್ ಕೊಟ್ಟಿಲ್ಲ ಹೋಗಿ ಅಂತ ನೇಮಕಾತಿ ಮಾಡಿದೀವಿ ಸರ್.
ಮೊನ್ನೆನೋ ನೇಮಕಾತಿ ಮಾಡಿದೀವಿ ಅಂದ್ರಲ್ಲ ರಾಮಲಿಂಗ ರೆಡ್ಡಿ ಅವರು.
ಐನೂರ ನಲವತ್ತೈದು ಪೆಂಡಿಂಗ್ ಉಳಿಸ್ತಾವ ಸರ್.
ಎಲ್ಲಾರು ಹೇಳ್ಬೇಡಿ, ಇರೋದು ಹೇಳಿ.
ಹೇಳಿ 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 ಮೇಡಮ್ ಹೇಳಿ.
ಯಾಕಂದ್ರೆ ನಾವು ರೆಕಾರ್ಡ್ ಮಾಡ್ಕೊಳ್ಳೋಕಂದ್ರೂ ಮಾಡ್ಕೊಳಕ್ಕಾಗಲ್ಲ.
ಅಲ್ಲ, ಮೊನ್ನೆ ನೇಮಕಾತಿ ಮಾಡಿದೀವಿ ಅಂದ್ರು ರಾಮಲಿಂಗ ರೆಡ್ಡಿ.
ರಾಮಲಿಂಗಾರೆಡ್ಡಿ ಅವರು ಹಂತ ಹಂತವಾಗಿ ಮಾಡ್ತಂತ ಹೇಳ್ತಿದ್ರು ಅವರು. ಹಂತ ಹಂತವಾಗಿ.
ಅಲ್ಲ, ನೇಮಕಾತಿ.
ಹಂತ ಹಂತವಾಗಿ ಮಾಡ್ತೀವಿ ಅಂತ ಫಸ್ಟ್ ನಮ್ಗೆ ಬೆಂಡೆ ಸಾವಿರ ಕೆಲಸ ಮಾಡಿದ್ರು. ಮುಂದಿನ ದಿನಗಳು ಏನ್ ಹೇಳಿದ್ರು ಅಂತಂದ್ರೆ ಅವರು ಆರ್ಥಿಕ ಇಲಾಖೆಯಲ್ಲಿ ನಮ್ಗೆ ದುಡ್ಡಿಲ್ಲ,
ಹೌದು, ದುಡ್ಡಿಲ್ಲ ಸರ್ಕಾರದಲ್ಲಿ, ಎಲ್ಲಿದೆ?
ಸರ್ಕಾರದಲ್ಲಿ ದುಡ್ಡಿಲ್ಲ.
ಈಗ ನಾವೇನ್ ಮಾಡ್ಬೇಕು ಸರ್? ಈಗ ನಾವು ಅಭ್ಯರ್ಥಿಗಳು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಹಾಕಿರೋದು, ಅಪ್ಲಿಕೇಶನ್ ಹಾಕಿ ಎಲ್ಲ ಎಕ್ಸಾಮ್ ಪಾಸ್ ಆಗಿದೆ.
ಸರ್. ಈಗ ಸರ್, ನಮ್ಮ ಒತ್ತಾಯ ಇರ್ತಕ್ಕಂಥದ್ದು ಸರ್ಕಾರದ ಆರ್ಥಿಕ ಪರಿಸ್ಥಿತಿಯಲ್ಲಿ ದುಡ್ಡಿದೆಯಾ ದುಡ್ಡಿಲ್ವಾ ಅಂತಕ್ಕಂಥದ್ದನ್ನ ಸರ್ಕಾರದ ಸಚಿವರು ಬಂದು ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿದೆ ಮೇಡಮ್.
ಹಾ, ಕರೆಕ್ಟ್, ಹೌದು.
ಈಗ ಸರ್ಕಾರಿ ದಿವಾಳಿ ಆಗಿದೆ ಅಂತ ಅಂತಂತ ಸರ್ಕಾರದವ್ರು ತಿಳಿಸ್ಬಿಟ್ರೆ ನಾವು ನಮಗೆ ಕೆಲಸ ಸಿಗಲ್ಲ ಅಂತಕ್ಕಂಥದ್ದನ್ನ ಒಪ್ಕೊಂಡು ನಾವು ಮನೇಲಿರ್ತೀವಿ. ಒಂದು ಕಡೆ ಎರಡು ಸಾವಿರದ ಐನೂರ ನಲವತ್ತೈದರಲ್ಲಿ ಎರಡು ಸಾವಿರ ಜನ ನೇಮಕಾತಿನ ಮಾಡ್ಕೋತೀರಾ, ಉಳಿದಂತ ಐನೂರ ನಲವತ್ತೈದು ಜನವನ್ನ ಮಾತ್ರ ಹೊರಗಡೆ ಇರ್ತಕ್ಕಂಥ ಕೆಲಸವನ್ನು ಮಾಡಿದ್ದೀರಾ. ನೀವು ನಮಗೆ ನೇಮಕಾತಿ ವಿಚಾರದಲ್ಲಿ ನಮ್ಮನ್ನ ತೆಗೆದುಕೊಳ್ಳೋಕ್ಕಿಂತ ಮುಂಚೆನೆ ನೀವು ಎರಡು ಸಾವಿರ ಪೋಸ್ಟಿಂಗ್ ಮಾತ್ರ ಇದೆ, ಐನೂರ ನಲವತ್ತೈದು ಜನ ಅಪ್ಲಿಕೇಶನ್ ಹಾಕ್ಬೇಡಿ, ನಿಮ್ಮನ್ನ ತೆಗೆದುಕೊಳ್ಳಲ್ಲ ಅಂತಂದೇಳಿ ನಾವು ಸರ್ಕಾರ ಮುಂದೆ ಇವತ್ತು ಬರ್ತಾ ಇರಲಿಲ್ಲ. ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಇಷ್ಟೇ, ನಮ್ಮ ಮಾರ್ಕ್ಸ್ ಕಾರ್ಡ್ ವೆರಿಫಿಕೇಶನ್ ಮಾಡಿದ್ದೀರಾ, ನಮ್ಮದೆಲ್ಲ ಸರ್ಟಿಫಿಕೇಟ್ಗಳನ್ನ ವೆರಿಫಿಕೇಶನ್ ಮಾಡಿದ್ದೀರಾ, ದೈಹಿಕವಾಗಿ ಮತ್ತೆ ನಾವು ಎಲ್ಲದರಲ್ಲೂ ಸರಿ ಇರೋದ್ರಿಂದ ನಮ್ಮನ್ನ ಆಯ್ಕೆ ಮಾಡಿದ್ದೀರಾ. ಅದಾದ್ಮೇಲೆ ನಮ್ಮ ಟ್ರ್ಯಾಕ್ ಟ್ರೈನಿಂಗ್ ಮಾಡಿದ್ದೀರಾ, ಟ್ರ್ಯಾಕ್ ಟ್ರೈನಿಂಗ್ ಅಲ್ಲೂ ಸಹ ನಾವೆಲ್ಲರೂ ಸಹ ಪಾಸ್ ಆಗಿದ್ದೀವಿ. ನೀವೇನ್ ಇಟ್ಟಂತ ಎಲ್ಲಾ ಪರೀಕ್ಷೆನಲ್ಲೂ ಪಾಸ್ ಆಗಿದ್ರು ಸಹ ನೀವು ನಮ್ಮನ್ನ ನಿಮ್ಮ ಸರ್ಕಾರದ ಒಳಜಗಳದಿಂದ ನಮ್ಮನ್ನು ಹೊರಗಡೆ ಇಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ. ನಾವು ನಿರುದ್ಯೋಗಿಗಳಾಗಿದ್ದು ನಮಗೆ ಉದ್ಯೋಗವನ್ನು ಅರಸಿ ನಿಮ್ಮ ಸರ್ಕಾರದಲ್ಲಿ ಕಾಲ್ಫರ್ ಮಾಡಿದಂಥ ಸಂದರ್ಭದಲ್ಲಿ ನಾವು ನೇಮಕಾತಿ ವಿಭಾಗಕ್ಕೆ ನೇಮಕಾತಿಗೆ ಹಾಕಿ ನೇಮಕಾತಿನ ಸಂಪೂರ್ಣವಾಗಿ ಸರ್ಕಾರ ಕೊಟ್ಟಂತ ಎಲ್ಲಾ ನಿಬಂಧನೆಗಳನ್ನು ಒಳಪಟ್ಟು ನಾವು ಎಕ್ಸಾಮ್ ಅಲ್ಲಿ ಪಾಸ್ ಆಗಿದ್ದೀವಿ. ಅದಾದ ಮೇಲೆ ನೀವು ಆರ್ಥಿಕ ಇಲಾಖೆಯಲ್ಲಿ ಹಣಕಾಸಿನ ಕೊರತೆ ಇದೆ ಅಂತಕ್ಕಂಥ ಒಂದು ಕಾರಣವನ್ನ ಇಟ್ಟು ನಮ್ಮನ್ನು ಹೊರಗಡೆ ಇಡ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ ಆಗಿದೆ. ಹಾಗಾಗಿ ಇವತ್ತಿನ ಸಾರಿಗೆ ಸಚಿವರು ಮತ್ತೆ ಇವತ್ತಿನ ಮುಖ್ಯಮಂತ್ರಿಗಳು ಏನು ಹಿಂದೆ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ನೇಮಕಾತಿ ಮಾಡ್ಕೊತಾ ಇಲ್ಲ, ಆ ಸರ್ಕಾರ ಸರಿ ಇಲ್ಲ ಅಂತಕ್ಕಂಥ ಒಂದು ವಾದವನ್ನ ಇಟ್ಟು ಇವತ್ತು ಜನ ಜನ ಜನಪ್ರಿಯ ಸರ್ಕಾರವನ್ನು ನಡೆಸ್ತಾ ಇದ್ದೀರಾ. ಶಕ್ತಿ ಯೋಜನೆ ಯೋಜನೆ ಅಂತಕ್ಕಂಥ ಯೋಜನೆಯನ್ನ ಜಾರಿ ಮಾಡಿ ಇರ್ತಕ್ಕಂಥ ಚಾಲಕ ನಿರ್ವಾಹಕರ ಮೇಲೆ ಒಂದು ಸಾವಿರಕ್ಕೂ ಹೆಚ್ಚು ಪೊಲೀಸ್ ಕೇಸ್ಗಳಾಗಿದೆ. ಯಾತಕ್ಕೋಸ್ಕರ? ಜನಸಾಂದ್ರತೆ ಮತ್ತೆ ಜನಸಂದಣಿ ಜಾಸ್ತಿಯಾಗಿ ವರ್ಕಿಂಗ್ ಪ್ರೆಷರ್ ಲೋಡ್ ಜಾಸ್ತಿ ಆಗಿದೆ. ಮತ್ತೆ ಕಾರ್ಮಿಕ ಏನು ಬಿಜೆಪಿ ಸರ್ಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಒಂದು ಲಕ್ಷದ ಮೂವತ್ತು ಸಾವಿರ ನೌಕರರು ಇದ್ರು, ಇವತ್ತು ಒಂದು ಲಕ್ಷದ ಹತ್ತು ಸಾವಿರ ನೌಕರರುಗಳಿಗೆ ಇಳಿದಿದೆ. ಇದು ಇರ್ತಕ್ಕಂಥ ಅಂಕಿಅಂಶ. ಸುಮಾರು ಇಪ್ಪತ್ತು ಸಾವಿರ ನೌಕರರ ಸಂಖ್ಯೆ ಕಮ್ಮಿಯಾಗಿದೆ. ದಯಮಾಡಿ ಅದನ್ನ ನೇಮಕಾತಿ ಮಾಡಿಕೊಳ್ಳುವ ಮುಖಾಂತರವಾಗಿ ಸರ್ಕಾರ ಸಂಪೂರ್ಣವಾಗಿ ಇವರನ್ನು ಸಹ ಹೊಸದಾಗಿ ನೇಮಕಾತಿನ ಇನ್ನೂ ಹತ್ತೊಂಬತ್ತುವರೆ ಸಾವಿರ ಜನ ನೇಮಕಾತಿ ಮಾಡ್ಕೋಬೇಕಾಗಿದೆ. ಮತ್ತೆ ಇನ್ನು ಏನು ಐನೂರ ನಲವತ್ತೈದು ಜನ ಇದೆ, ಈ ನೇಮಕಾತಿಯನ್ನು ಮಾಡಬೇಕಾಗಿದೆ ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿದೆ. ಯಾಕಂದ್ರೆ ಎರಡು ಸಾವಿರದ ಬಿಜೆಪಿ ಗೌರ್ಮೆಂಟ್ ಇದ್ದಂಥ ಸಂದರ್ಭದಲ್ಲಿ ಕರೋನಾ ಬರ್ತಕ್ಕಿಂತ ಮುಂಚೆ ಸಾರಿಗೆ ನೌಕರ ಸಂಖ್ಯೆ ಎಷ್ಟಿತ್ತು ಅಂತಂದ್ರೆ ಒಂದು ಲಕ್ಷದ ಮೂವತ್ತು ಸಾವಿರ ಜನ ನೌಕರಿದ್ರು. ಇವತ್ತು ಒಂದು ಲಕ್ಷದ ಹತ್ತು ಸಾವಿರ ನೌಕರರಿದ್ದಾರೆ. ಇಪ್ಪತ್ತು ಸಾವಿರ ನೌಕರರ ಕೊರತೆ ಎದ್ದು ಕಾಣ್ತಾ ಇದೆ. ಯಾವುದೇ ಕಾರಣಕ್ಕೂ ಸಹ ಅದರಲ್ಲಿ ಶೆಡ್ಯೂಲ್ ಕಮ್ಮಿ ಆಗಿಲ್ಲ, ಕಿಲೋಮೀಟರ್ಗಳು ಓಡಿಸ್ತಾ ಇರ್ತಕ್ಕಂಥದ್ದು ಕಮ್ಮಿ ಆಗಿಲ್ಲ, ವರ್ಕಿಂಗ್ ಪ್ರೆಷರ್ ಇರ್ತಕ್ಕಂಥ ಎಂಪ್ಲಾಯ್ಗಳ ಮೇಲೆ ವರ್ಕಿಂಗ್ ಪ್ರೆಷರ್ ಜಾಸ್ತಿ ಇದೆ. ಹಾಗಾಗಿ ದಯಮಾಡಿ ಈ ವಿಷಯನ ನಾವು ಚರ್ಚೆ ಆಗ್ಬೇಕಾಗಿದೆ. ಯಾತಕ್ಕೋಸ್ಕರ ನೇಮಕಾತಿಗಳು ಆಗ್ಬೇಕಾಗಿದೆ ಅಂತಂದ್ರೆ ಇರ್ತಕ್ಕಂಥ ಎಂಪ್ಲಾಯ್ಗಳ ಮೇಲೆ ವರ್ಕಿಂಗ್ ಲೋಡ್ ಜಾಸ್ತಿ ಆಗಿ ಇವತ್ತು ಅವರು ಮಾನಸಿಕವಾಗಿ ಕಾಯಿಲೆಗೆ ತುತ್ತಾಗ್ತಾ ಇದ್ದಾರೆ, ಮತ್ತೆ ಅಪಘಾತಗಳು ಆಗ್ತಾ ಇದೆ. ಇವೆಲ್ಲವೂ ಆಗ್ತಾ ಇರೋದ್ರಿಂದ ಹೊಸದಾಗಿ ನೇಮಕಾತಿಯಾಗಿ ಇರ್ತಕ್ಕಂಥ ಎಂಪ್ಲಾಯ್ಗಳ ಇರ್ತಕ್ಕಂಥ ವರ್ಕಿಂಗ್ ಪ್ರೆಷರ್ನ ಕಮ್ಮಿ ಮಾಡಬೇಕು ಅಂತಕ್ಕಂಥದ್ದನ್ನ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ನಾವು ಹಿಂದಿನ ಸರ್ಕಾರ ಸರಿ ಇಲ್ಲ ಅಂತೇಳಿ ನಿಮ್ಮ ಸರ್ಕಾರಕ್ಕೆ ಮತದಾನ ಮೂಲಕ ಆಯ್ಕೆ ಮಾಡಿದ್ದೀವಿ. ನೀವು ಸಹ ಈ ದಾರಿನ ತುಳಿದ್ರೆ ನಾವು ಯಾರ ಹತ್ರ ಹೋಗಿ ನ್ಯಾಯ ಕೇಳಬೇಕಾಗತ್ತೆ ಅಂತಕ್ಕಂಥದ್ದು ಎಕ್ಸ್ಟ್ರಾ ಪ್ರಶ್ನೆ ಆಗಿದೆ. ಹಾಗಾಗಿ ದಯಮಾಡಿ ನಾವು ನಿಮ್ಮ ದೃಶ್ಯ ಮಾಧ್ಯಮದ ಮೂಲಕ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆಯನ್ನ ಈಡೇರಿಸಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿದೆ. ಬೇಡಿಕೆಯನ್ನು ಈಡೇರ್ತಿಲ್ಲ ಅಂತಂದ್ರೆ ನಾವು ಹಬ್ಬ ದೀಪಾವಳಿಯ ಕಳೆದ ನಂತರದಲ್ಲಿ ಫ್ರೀಡಂ ಪಾರ್ಕ್ ನಲ್ಲಿ ನಾವು ಅರೆಬತ್ತಲೆ ಚಳವಳಿಯನ್ನೇ ಹಮ್ಮಿಕೋಬೇಕಾಗುತ್ತೆ. ಯಾಕಂದ್ರೆ ನಮ್ಮನ್ನ ಅರೆಹೊಟ್ಟೆಯಲ್ಲಿ ಇಟ್ಟಿರ್ತಕ್ಕಂಥ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ಆಗಿದೆ. ಹಾಗಾಗಿ ದಯಮಾಡಿ ತಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಇದ್ದೀವಿ ಸರ್.
ಅಲ್ಲ, ಇವರು.